ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. 5 ರಾಜ್ಯಗಳ ವಿಧಾನಸಭಾ ಚುನಾವಣೆ ಮುಗಿದಿದೆ, ಫಲಿತಾಂಶ ಹೊರಗಡೆ ಬಂದಿದೆ. ಇದಾದ ನಂತರ ಎಲ್ಲರನ್ನೂ ಕಾಡುತ್ತಿರುವ ಬಹುಮುಖ್ಯವಾದ ಪ್ರಶ್ನೆ ಅಂದರೆ ಕಾಂಗ್ರೆಸ್ ಪಕ್ಷದ ದುಸ್ಥಿತಿಯ ಕುರಿತು. ಕಾಂಗ್ರೆಸ್ ಈ ದೇಶದ ರಾಜಕಾರಣದಲ್ಲಿ ಅಪ್ರಸ್ತುತ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆ. ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡ್ತೀನಿ ಅಂತ ಹೇಳಿದಂಥ BJP ಇದರಲ್ಲಿ ಯಶಸ್ವಿ ಆಗ್ತಾ ಇದೆಯಾ? ಹಾಗೆಯೇ ಕಾಂಗ್ರೆಸ್ ಪಕ್ಷದ ಪುನಶ್ಚೇತನಗೊಳಿಸೋದಿದ್ರೆ ಏನಾಗಬೇಕು? ಯಾಕೆಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರಬಲವಾದ ಪ್ರತಿಪಕ್ಷ ಇರಲೇಬೇಕು, ಇಲ್ಲದಿದ್ದರೆ ಅದು ಜನತಂತ್ರಕ್ಕೆ ಮಾರಕ. ಆ ದೃಷ್ಟಿಯಿಂದ ಮತ್ತು BJPಯ ಕೋಮು ರಾಜಕಾರಣದ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಪ್ರಬಲವಾಗಿರಬೇಕಾದ್ದು ಅತ್ಯಗತ್ಯ. ಆದರೆ ಅದು ಇವತ್ತು ದುಸ್ಥಿತಿಯಲ್ಲಿದೆ. ಮುಂಬರುವ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 2-3 ರಾಜ್ಯಗಳನ್ನ ಬಿಟ್ಟರೆ. ಉಳಿದೆಲ್ಲೂ ಕೂಡ ಕಾಂಗ್ರೆಸ್ ಶಕ್ತಿಯನ್ನು ಉಳಿಸಿಕೊಂಡಿಲ್ಲ, ಶಕ್ತಿಯನ್ನು ಕಳೆದುಕೊಂಡಿದೆ. ಸೊ ಇದು ಒಂದು ರೀತಿಯಲ್ಲಿ ದಯನೀಯ ಸ್ಥಿತಿ ಕಾಂಗ್ರೆಸ್ ಪಕ್ಷದ ಮಟ್ಟಿಗೆ. ಹಾಗಿದ್ದರೆ ಮುಂದಿನ ದಾರಿ ಯಾವುದು ಕಾಂಗ್ರೆಸ್ ಪಕ್ಷದ್ದು? ಕಾಂಗ್ರೆಸ್ ಪುನಶ್ಚೇತನಗೊಳಿಸುವುದಿದ್ರೆ ಏನು ಮಾಡಬೇಕು? ಈಗ 2 ದಿನಗಳ ಹಿಂದೆ ಈ ದಯನೀಯ ಸೋಲಿನ ನಂತರ ಕಾಂಗ್ರೆಸ್ ಪಕ್ಷದ CWC Congress working ಕಮಿಟಿಯ ಸಭೆ ನಡೀತು. ಸುಮಾರು 50 ನಾಯಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆಯ ಬಗ್ಗೆ ಹಲವರಿಗೆ ನಿರೀಕ್ಷೆಗಳಿದ್ದವು, ಹಲವರಿಗೆ ಇರಲಿಲ್ಲ, ಗೊತ್ತಿಲ್ವೇನ್ರಿ ಇದ್ರ ಕತೆ ಅಂತ. ಸುಮಾರು 5 ಗಂಟೆಗಳ ಕಾಲ ನಾಯಕರುಗಳು ಚರ್ಚೆ ಮಾಡಿದರು. ಈ ಒಂದು ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಈ 5 ರಾಜ್ಯಗಳ ಉಸ್ತುವಾರಿಗಳು ಏನಿದ್ದಾರೆ ಅವರು ಸೋಲಿನ ಬಗ್ಗೆ ವರದಿಯನ್ನು ಸಲ್ಲಿಸಿದರು. ಸೊ ಹಾಗೆಯೇ ಸಭೆಯಲ್ಲಿ ಸೋನಿಯಾ ಗಾಂಧಿಯವರು ಮಾತಾಡಿದ್ರು, ರಾಹುಲ್ ಗಾಂಧಿಯವರು ಮಾತಾಡಿದ್ರು, ಪ್ರಿಯಾಂಕಾ ಗಾಂಧಿಯವರು ಮಾತಾಡಿದ್ರು, ಉಳಿದ ಕೆಲವು ನಾಯಕರುಗಳು ಕೂಡ ಮಾತಾಡಿದ್ರು. ಸಭೆಯ ನಂತರ 5 ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು ಸಭೆಯಲ್ಲಿ, ಅದನ್ನು ಪ್ರಕಟಿಸಲಾಯಿತು. ಈ ನಿರ್ಣಯಗಳಲ್ಲಿ ಏನೂ ಇರಲಿಲ್ಲ, ಕೇವಲ 5 ನಿರ್ಣಯಗಳು. ಅದರಲ್ಲಿ ಪ್ರಮುಖ ಅಂತಂದರೆ ಸೋನಿಯಾ ಗಾಂಧಿಯವರ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸುವಂಥದ್ದು. ನಮಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವೇ ಗ್ರೇಟು, ನೀವೇ ಮುಂದುವರ್ಸ್ಕೊಂಡು ಹೋಗಿ ಅಂತ ಅನ್ನುವಂಥ ಬಟ್ಟಂಗಿ ನಿರ್ಣಯ, ಬಹುಪರಾಕ್ ನಿರ್ಣಯ, ಅಂತಹ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಹಾಗೆ ನೋಡಿದರೆ ಬೇರೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನೂ ಇರಲಿಲ್ಲ. ಯಾಕಂದರೆ ಕಾರ್ಯಕಾರಿ ಸಮಿತಿಯಲ್ಲಿರುವ ಬಹುತೇಕ ಸದಸ್ಯರುಗಳು ಏನು, ಆ ಸದಸ್ಯರುಗಳ ನೇಮಕ ಮಾಡಿದ್ದೆ ಸೋನಿಯಾ ಗಾಂಧಿ, ಅದೇನು ಜನತಾಂತ್ರಿಕವಾಗಿ ಆಯ್ಕೆಯಾದದ್ದು ಅಲ್ಲ. ಸೊ ಜಿ ಹುಜೂರುಗಳು ಮನೆ ಸುತ್ತಲೂ ಓಡಾಡ್ತಿರ್ತಾರಲ್ರಿ ಅಂತ ಜನ, ಅವರೆಲ್ಲ ಸೇರಿ ಈ 5 ನಿರ್ಣಯಗಳನ್ನು ನಡೆದರು. ಸೋಲಿನ ಬಗ್ಗೆ ಕೂಡ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಅದಾದ ಮೇಲೆ ಬಹುತೇಕ ನಾಯಕರು ಹೇಳಿದ್ದು, ಸೋನಿಯಾ ಗಾಂಧಿ ಅವರೇ ನೀವು ಸ್ವಲ್ಪ ಗಟ್ಟಿ ಆಗಬೇಕು, ನೀವು ಸೀರಿಯಸ್ ಆಗಿ ತೀರ್ಮಾನಗಳನ್ನು ತಗೊಂಡ್ಬಿಡಿ, ಗಂಭೀರವಾದ ತೀರ್ಮಾನ ತೆಗೆದುಕೊಳ್ಳಿ ಅಂತ. ಆದರೆ ಇದು ಹೇಗೆ ಗೊತ್ತಾ, ರೋಗ ಯಾವುದೇನೋ ಮದ್ದು ಯಾವುದೇನೋ, ಮದ್ದೇ ಅಲ್ಲ. ಫಸ್ಟ್ ಪಕ್ಷಕ್ಕೆ ಯಾವ ರೋಗ ಬಡ್ದಿದೆ ಅನ್ನೋದಾರು ನೋಡಬೇಕಲ್ವ. ಆ ಕೆಲಸ ಆಗಬೇಕಾಗಿತ್ತು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಭೆಯಲ್ಲಿ, ಅದು ಆಗೇ ಇಲ್ಲ. ಹಾಗಿದ್ರೆ ಇಂಥ ಸಭೆಯ ಉಪಯೋಗ ಏನು? ದೇಶದ ಜನನೇ ವಿಶ್ವಾಸ ಕಳೆದುಕೊಂಡ ಮೇಲೆ ನೀವು ಕಾರ್ಯಕಾರಿ ಸಮಿತಿ ಸೋನಿಯಾ ಗಾಂಧಿಯವರ ವಿಶ್ವಾಸವನ್ನು ವ್ಯಕ್ತಪಡಿಸಿ ಏನು ಪ್ರಯೋಜನ ಇದೆ? ಸೊ ಅಂದರೆ ಕಾಂಗ್ರೆಸ್ ಈಗ ಎಷ್ಟು ಗಂಭೀರ ಸ್ಥಿತಿಯಲ್ಲಿದೆ, ICUದಲ್ಲಿದೆ ಕಾಂಗ್ರೆಸ್ಸು. ಅದ್ರ ಬಗ್ಗೆ ಚರ್ಚೆ ಆಲೋಚನೆ ಮಾಡುವಷ್ಟು ಜನತಾಂತ್ರಿಕ ಮೌಲ್ಯಗಳು ಆ ಪಕ್ಷದಲ್ಲಿ ಇಲ್ವಾ ಅಂತ. ಅದಾದ ಮೇಲೆ ಈ 23 ಜನ ನಾಯಕರುಗಳೇನು ಲೆಟ್ರ್ ಕೊಟ್ಟರು, ಅದರಲ್ಲಿ ಒಬ್ಬರು ಕಪಿಲ್ ಸಿಬ್ಬಾಲ್ ಅವರು ಮಾತ್ರ ಓಪನ್ ಆಗಿ ನಿನ್ನೆ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ಒಂದು ಸಂದರ್ಶನ ನೀಡಿಬಿಟ್ಟು ಈ ಗಾಂಧಿಗಳ ಮೊದಲು ತೊಲಗಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ಕಾರ್ಯಕಾರಿ ಸಮಿತಿ ಕೇವಲ ಬಾಲಂಗೋಚಿಗಳ ಸಮಿತಿ ಆಗಿರೋದ್ರಿಂದ ಹೊರಗಡೆ ಇರುವ ಕಾಂಗ್ರೆಸ್ ನಾಯಕರನ್ನು ವಿಶ್ವಾಸಕ್ಕೆ ತಗೋಬೇಕು, ಅವರ ಅಭಿಪ್ರಾಯ ಪಡಿ. ಅವರು ಯಾರಿಗೂ ಕೂಡ ಸೋನಿಯಾ ಗಾಂಧಿಯವರ ಮೇಲೆ ವಿಶ್ವಾಸ ಇಲ್ಲ ಅನ್ನುವ ಮಾತನ್ನು ಕಪಿಲ್ ಸಿಬ್ಬಾಲ್ ಹೇಳಿದ್ದಾರೆ. ಸೊ ಆ ಕಪಿಲ್ ಸಿಬ್ಬಾಲ್ ಅಂತ ಯೋಚನೆ ಮಾಡುವ ಹಲವಾರು ನಾಯಕರು ಕಾಂಗ್ರೆಸ್ನಲ್ಲಿದ್ದಾರೆ, ಅವರು ಮೂಲೆ ಗುಂಪಾಗಿದ್ದಾರೆ, ಅವರಿಗೆ ಧ್ವನಿ ಇಲ್ಲ. ಈ ಜಿ ಹುಜೂರ್ ಸಭೆ ಅಂತ ಕರಿತೀನಿ ನಾನು, ಇದು ಜಿ ಹುಜೂರ್ ಸಭೆ, ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆ ಏನಿದೆ ಅದು ಜಿ ಹುಜೂರ್ ಸಭೆ. ಸೊ ನೀವು ಕಠಿಣ ಕ್ರಮ ಕೈಗೊಳ್ಳಿ ಅಂತ ಕಡೆ ಸೋನಿಯಾ ಗಾಂಧಿ ಅವರು ಮಾಡಿದ್ದೇನು, 5 ಜನ ಯಾರು PCC ಅಧ್ಯಕ್ಷರು ಏನಿದ್ರು ಅವ್ರನ್ನ ಕಿತ್ತಾಕಿದ್ದು. ಸಮಸ್ಯೆ ಅಲ್ಲಿಲ್ಲ, ಸಮಸ್ಯೆ ನಾಯಕತ್ವದಲ್ಲಿದೆ. ಸಮಸ್ಯೆ ನಾಯಕತ್ವ ಜನರ ವಿಶ್ವಾಸವನ್ನು ಕಳೆದುಕೊಂಡಂತಿದೆ. ಮೊದಲಿನ ಹಾಗೆ ನೆಹರು ಕುಟುಂಬ, ಇಂದಿರಾ ಗಾಂಧಿ ಕುಟುಂಬ ಅಂದ ತಕ್ಷಣ ಜನ ಬಂದು ಕಣ್ಣು ಮುಚ್ಚಿ ಓಟ್ ಹಾಕುವ ಪರಿಸ್ಥಿತಿ ಇಲ್ಲ. ಈ ಜ್ಞಾನೋದಯ ಕಾಂಗ್ರೆಸ್ ನಾಯಕತ್ವಕ್ಕೆ ಆಗಬೇಕಾಯಿತು. ಈ ನಾಯಕತ್ವದ ವೈಫಲ್ಯದ ಬಗ್ಗೆ CWC ಚರ್ಚೆ ನಡೆಸಬೇಕಾಗಿತ್ತು. ಅದು ಯಾವುದನ್ನೂ ಮಾಡಿಲ್ಲ. ಅದರಂತೆ ಪಕ್ಷವನ್ನು ಪುನಶ್ಚೇತನಗೊಳಿಸುವ ಬಗ್ಗೆ ಕೂಡ ಚರ್ಚೆ ನಡೆದಿಲ್ಲ.
ಅಂದರೆ ಈ ರೋಗ ಗುಣ ಆಗೋ ರೋಗವೇ ಅಲ್ಲ ಅಂತ ನನಗನ್ಸೋಕ್ಕೆ ಪ್ರಾರಂಭ ಆಗಿದೆ. ಅವರಿಗೆ ತಮ್ಮ ಜವಾಬ್ದಾರಿ ಅರಿವಿಲ್ಲ. ಕಾಂಗ್ರೆಸ್ ಪಕ್ಷ ಯಾಕಿರಬೇಕು ಅಂತ ಗೊತ್ತಿಲ್ಲ. ಹಾಗಿದ್ರೆ ಕಾಂಗ್ರೆಸ್ ಎಂತೆಂಥ ಸಮಸ್ಯೆಗಳನ್ನು ಎದುರಿಸುತ್ತಿದೆ ಅನ್ನೋದನ್ನು ನಾವು ನೋಡ್ಬೋದು. ಯಾವ್ಯಾವ ಸಮಸ್ಯೆಗಳು ಕಾಂಗ್ರೆಸ್ಗಿದೆ, ಕಾಂಗ್ರೆಸ್ ಯಾಕೆ ದಯನೀಯ ಸ್ಥಿತಿಗೆ ಹೋಗಿದೆ, ಕಾಂಗ್ರೆಸ್ ಯಾಕೆ ಬಾಗಿಲು ಮುಚ್ಚ ಹಂತಕ್ಕೆ ಬಂದಿದೆ, ಬೀಗ ಜಡಿಯ ಹಂತಕ್ಕೆ ಹೋಗಿದೆ, ಯಾಕೆ? ಅದಕ್ಕೆ ಕೇವಲ ಕಾಂಗ್ರೆಸ್ ಕಾರಣ ಅಂತ ನಾನು ಹೇಳ್ತಾ ಇಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ ಅದಕ್ಕೆ. ಸೊ ಒಂದು ಬಹಳ ಮುಖ್ಯವಾಗಿ BJP ಈ ದೇಶದಲ್ಲಿ ಏನು ಬಿತ್ತಿದೆ, ಹಿಂದುತ್ವ ಮತ್ತು ರಾಷ್ಟ್ರೀಯತೆಯ ಪ್ರಶ್ನೆ ಇದೆಯಲ್ಲ, ಅದೊಂದು ಅಸ್ತ್ರ BJPಗೆ. ಆ ಅಸ್ತ್ರಕ್ಕೆ ಪ್ರತಿಯಾದ ಒಂದು ಅಸ್ತ್ರ ಕಾಂಗ್ರೆಸ್ ಬಳಿ ಇಲ್ಲ. ಬಹಳ ಕಾಂಗ್ರೆಸ್ ನಾಯಕತ್ವವೂ ಗೊಂದಲದಲ್ಲಿದೆ, ಕಾಂಗ್ರೆಸ್ ಪಕ್ಷನೂ ಗೊಂದಲ ಇದೆ. ಈ ಅಸ್ತ್ರಗಳಿಗೆ ಯಾವುದು ಪ್ರತಿ ಅಸ್ತ್ರ ಬಿಡಬೇಕು ಅನ್ನೋದು ಕಾಂಗ್ರೆಸ್ಸಿಗೆ ಗೊತ್ತೇ ಇಲ್ಲ, ಅರಿವೇ ಆಗಿಲ್ಲ. ಹಿಂದುತ್ವಕ್ಕೆ ಬದಲಾಗಿ ಮೃದು ಹಿಂದುತ್ವವನ್ನು ಕಾಂಗ್ರೆಸ್ ಅಡಾಪ್ಟ್ ಮಾಡ್ಕೊಳ್ತು. ರಾಹುಲ್ ಗಾಂಧಿ ಹಲವಾರು ದೇವಸ್ಥಾನಕ್ಕೆ ಹೋಗ್ಬಿಟ್ರು, ಬಂದರು. ಕೇವಲ ದೇವಸ್ಥಾನಕ್ಕೆ ಹೋಗಿ ಬಂದು ನಾಮ ಹಾಕ್ಕೊಂಡಿದ್ರೆ ಆಗಲ್ಲ, ಅದಕ್ಕೊಂದು ಸೈದ್ಧಾಂತಿಕ ಬದ್ಧತೆ ಬೇಕು ಅಂತ. ಆ ಸೈದ್ಧಾಂತಿಕ ಬದ್ಧತೆ ನನಗೆ ಕಾಂಗ್ರೆಸ್ನಲ್ಲಿ ಕಾಣ್ತಾ ಇಲ್ಲ. ಕಾಂಗ್ರೆಸ್ ಒಂದು ರೀತಿಯ ವಿಚಿತ್ರ ಹಪಹಪಿಕೆಯಲ್ಲಿದೆ. ಇದು ಮಾಡಿದರೆ ಸರಿನಾ, ಇದು ಮಾಡಿದರೆ ತಪ್ಪ, ಸೋಲು ಇಂಥ ಮನಸ್ಥಿತಿಯನ್ನು ತರುತ್ತೆ, ಅನುಮಾನ ಇಲ್ಲ. ಆದರೆ ಅದರ ನಡುವೆ ಒಂದು ಸೈದ್ಧಾಂತಿಕ ಬದ್ಧತೆ ಏನು ಬೇಕಾಗಿತ್ತು ಅದನ್ನು ಕಳೆದುಕೊಂಡಿದೆ. ಇಂದಿರಾ ಗಾಂಧಿ ಕಾಲದಲ್ಲಿ ಒಂದು ಸೈದ್ಧಾಂತಿಕ ಬದ್ಧತೆ ಇತ್ತು, ಪ್ರಾರಂಭ ಆಗಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿತ್ತು. ಆ ಕಾರಣಕ್ಕೆ ಈ ದೇಶದ ಹಿಂದುಳಿದ ವರ್ಗವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲ ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟಿದ್ದರು. ಅದನ್ನು ಕಳೆದುಕೊಂಡಿದೆ ಕಾಂಗ್ರೆಸ್. ಈಗ BJP ಈ ಕೋಮುವಾದಿ ಇದರ ಮೂಲಕ ಪೊಲರೈಸೇಷನ್ ಏನಿದೆ, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರ ನಡುವಿನ ಒಂದು ತಿಕ್ಕಾಟವನ್ನು ಸೃಷ್ಟಿಸಿ ಬಹುಸಂಖ್ಯಾತರನ್ನು ಎಳೆದುಕೊಂಡಿದೆ. ದಲಿತರು BJP ಕಡೆ ಹೊರಟೋಗಿದ್ದಾರೆ, ಹಿಂದುಳಿದ ವರ್ಗದವರು BJP ಕಡೆ ಹೊರಟೋಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಈ ಒಂದು ಭಾವನಾತ್ಮಕ ಅಂಶಗಳ ಮೂಲಕ ಯಾರು BJPಗೆ ಹೋಗಿದ್ದಾರೆ ಅವರನ್ನು ಪುನಃ ಕರೆದುಕೊಂಡು ಬರೋದ ಕೆಲಸ ಮಾಡಬೇಕಾಗಿತ್ತು. ಮನೆ ಕಟ್ಟುವ ಕಾರ್ಯಕ್ರಮ, ಬಡವರಿಗಾಗಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಆ ಕೆಲಸವನ್ನೇ ಮಾಡಿಲ್ಲ. ಯಾಕಂದರೆ ಅವರಿಗೆ ಮುಂದಿನ ದಾರಿ ಯಾವುದು ಅನ್ನುವ ಯೋಚನೆ ಮಾಡುವ ಸ್ಥಿತಿಯಲ್ಲೇ ಅವರಿದ್ದಾರೆ ಅಂತ ನನಗನ್ಸಲ್ಲ. ಅದರಂತೆ ಹಳೆಯದನ್ನೆಲ್ಲ ಕಾಂಗ್ರೆಸ್ಸನ್ನು ಡಿಮಾಲಿಷ್ ಮಾಡ್ತಿದೆ BJP. Demolishing, ಒಂದು ನೆಹರೂವನ್ನು ಡಿಮಾಲಿಷ್ ಮಾಡ್ತಾ ಬಂದಿದ್ದು, ಸೊ ಅದಕ್ಕೆ ಪ್ರತಿಯಾಗಿ ನೆಹರು ಈ ಪ್ರಧಾನಿ ಆದ ಸಂದರ್ಭದಲ್ಲಿ ಈ ದೇಶ ಹೇಗಿತ್ತು, ಅವರು ಸೆಕ್ಯುಲರಿಸಮ್ ಮತ್ತು ಸಮಾಜವಾದವನ್ನು ಹೇಗೆ ತಂದರು, ಅದರಿಂದ ಎಷ್ಟು ಉಪಯೋಗ ಆಯಿತು, ಹಸಿರು ಕ್ರಾಂತಿ ಈ ದೇಶದಲ್ಲಿ ಹೇಗಾಯಿತು, ಗೋಧಿಯನ್ನು ಕೂಡ ಅಮೇರಿಕಾದಿಂದ ತರಿಸ್ಕೋಬೇಕಿತ್ತ ಸ್ಥಿತಿ ಇತ್ತಲ್ವ, ಸೆಲ್ಫ್ ಸಫಿಸಿಯೆಂಟ್ ಫುಡ್ ಗ್ರೇನ್ಸ್ನಲ್ಲಿ ನಾವು ಫುಡ್ ಸೆಕ್ಯೂರಿಟಿ ಹೇಗಾದ್ವಿ, ಅದರಲ್ಲಿ ನೆಹರು ಕೊಡುಗೆ ಏನು, ಇದನ್ನೆಲ್ಲ ಹೇಳಬೇಕಾಗಿತ್ತು. ಇದನ್ನು ಯಾವುದೂ ಜನರಿಗೆ ತಿಳಿಸುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾನೇ ಇಲ್ಲ. ಯಾಕೆಂದರೆ ಅವರಿಗೆ, ಕಾಂಗ್ರೆಸ್ನವರಿಗೆ ಅಜ್ಞಾನ ತುಂಬಿಕೊಂಡಿದೆ ಅಂತ ನನಗೆ ಅನಿಸುತ್ತೆ. ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಅದಕ್ಕೆ ತಿರುಗಿ ಹಾಗೆ ಅಟ್ಯಾಕ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಿದ್ದಿದ್ದರೆ ನೀವು ಇವತ್ತಿನ ರಾಜಕಾರಣದಲ್ಲಿ ಮುಳುಗೇ ಹೋಗ್ತೀರಿ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ಇನ್ನು BJP ಮಾಡ್ತಾ ಇರುವ ಕೆಲಸ ಅಂದರೆ ದಲಿತರು ಹಿಂದುಳಿದವರನ್ನು ಎಳೆದುಕೊಳ್ಳೋದಕ್ಕೂ ಕೂಡ ಅವರೊಂದು ಮುಸ್ಲಿಂ ಭೂತವನ್ನು ಸೃಷ್ಟಿಸಿದ್ದಾರೆ, ಪಾಕಿಸ್ತಾನದ ಭೂತವನ್ನು ಸೃಷ್ಟಿಸಿದ್ದಾರೆ. ಅದು ಬೆದರುಗೊಂಬೆ ಅಂತ ನಮ್ಮಲ್ಲಿ ಅಂತೀವಿ ನೋಡಿ. ಈ ಗದ್ದೆಗಳಲ್ಲಿ ಇನ್ನೂ ಓಡ್ಸೋಕೆ ಒಂದು ಬೆದರುಗೊಂಬೆ ಹಾಕಿರ್ತಾರೆ, ಈ ಗದ್ದೆಗಳಲ್ಲೆಲ್ಲ ಇರುತ್ತೆ, ಹಕ್ಕಿಗಳು ಇನ್ನೊಂದು ಬರೋದು ಎಲ್ಲ ಇದು ಮಾಡೋದಕ್ಕೆ. ನೀವು ಗ್ರಾಮಾಂತರ ಪ್ರದೇಶದಿಂದ ಬಂದರೆ ಗೊತ್ತಿರುತ್ತೆ. ಆ ರೀತಿ ಒಂದು ಬೆದರುಗೊಂಬೆಯನ್ನು, ಮುಸ್ಲಿಂ ಬೆದರುಗೊಂಬೆಯನ್ನು, ಪಾಕಿಸ್ತಾನದ ಬೆದರುಗೊಂಬೆಯನ್ನು, ಗಡಿಯಲ್ಲಿ ಏನೋ ಆಗ್ಬಿಟ್ಟಿದೆ ಅನ್ನೋ ಬೆದರುಗೊಂಬೆಯನ್ನು ಇಟ್ಬಿಟ್ಟು ಹಿಂದುಳಿದ ವರ್ಗರು, ದಲಿತರು ಎಲ್ಲ ಸೇರಿದಂತೆ ಈ ಬಹುಸಂಖ್ಯಾತರನ್ನು ಒಗ್ಗೂಡಿಸುವ ಕೆಲಸವನ್ನು BJP ಮಾಡಿದೆ. ಅದು ಪ್ರಬಲವಾಗ್ತದೆ. ಅದನ್ನು ಒಡಿಬೇಕು ಅಂತಲ್ಲ, ಅವರಿಗೆ ಸತ್ಯವನ್ನು ತಿಳಿಸ್ಕೊಡ್ಬೇಕು. ದಲಿತರ ವೈರಿಗಳು ಯಾರು, ಹಿಂದುಳಿದ ವರ್ಗಗಳ ವೈರಿಗಳು ಯಾರು, ಇವರು ಯಾವ ಸಿದ್ಧಾಂತವನ್ನು ಹೇಳ್ಕೊಂಡು ಹೋಗಿದ್ದಾರೆ ಅನ್ನೋದಾದ್ರು ಜನರಿಗೆ ತಿಳಿಸುವ ಕೆಲಸವನ್ನು ಗಂಭೀರವಾಗಿ ಕಾಂಗ್ರೆಸ್ ಮಾಡಬೇಕಾಗಿತ್ತು. ಅದನ್ನು ಕೂಡ ಕಾಂಗ್ರೆಸ್ಸು ಮಾಡ್ತಾ ಇಲ್ಲ. ಯಾಕೆಂದರೆ ಅವ್ರಿಗೆ ಒಂದು ರೀತಿ ಈ ಮೋದಿ ತಾನೇ ಎಲ್ಲ ಒಂದು ದಿವಸ ಜನ ಎತ್ತಾಕ್ತಾರೆ, ಆವಾಗ ನಾವು ಬಂದು ಕೂತ್ಕೋತೀವಿ ಕಂಡ್ರೆ, ಇನ್ನು 5 ವರ್ಷನ 10 ವರ್ಷನ 20 ವರ್ಷನ ಆಗಲಿ, ಇನ್ನು 20 ವರ್ಷ ಆದರೂ ರಾಹುಲ್ ಗಾಂಧಿಯವರಿಗೆ 70 ಆಗಿರುತ್ತೆ ಅಲ್ವಾ, ಸಾಕು, ಆವಾಗ ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಈ ಮೋಹ ಏನಿದೆ ಅಂದರೆ ಈ ಗಾಂಧಿ ಕುಟುಂಬದ ಈ ಮೋಹ, ಅಧಿಕಾರದ ಲಾಲಸೆ ಕಾಂಗ್ರೆಸ್ಸನ್ನು ಈ ಸ್ಥಿತಿಗೆ ಬಂದಿದೆ. ಇನ್ನು ಯಾರೋ ಆದರೆ ಗೌರವಾನ್ವಿತವಾಗಿ ಬಿಟ್ಟು ಹೊರಟು ಹೋಗ್ಬಿಡೋಕೆ, ನಮಸ್ಕಾರ ಸಾಕು, ಮುಗೀತು, ನಮ್ಮ ಕುಟುಂಬ ಈ ದೇಶಕ್ಕಾಗಿ ತ್ಯಾಗ ಮಾಡಿದೆ, ಬಲಿದಾನ ಮಾಡಿದೆ, ಎಗ್ರಿ. ಸೊ ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ, ಕಾಂಗ್ರೆಸ್ ಇರಬೇಕು, ಯಾಕಂದರೆ ದೇಶ ಉಳಿಸಬೇಕಾಗಿದೆ. ಆ ದೃಷ್ಟಿಯಿಂದ ನಾವು ಪಕ್ಕಕ್ಕೆ ಸರಿತೀವಿ, ಹೊಸ ನಾಯಕತ್ವ ಬರಲಿ, ಇಡೀ ಪಾರ್ಟಿಯ ಸ್ಟ್ರಕ್ಚರ್ ಬದಲಾಗಲಿ, ಸಿದ್ಧಾಂತಗಳು ಯಾವುದು ಅನ್ನೋದು ಸ್ಪಷ್ಟತೆ ಇರಲಿ. ಹಿಂದುತ್ವಕ್ಕೆ ಮೃದು ಹಿಂದುತ್ವ ಒಂದೇ ಪ್ರತ್ಯಾಸ್ತ್ರ ಅಲ್ಲ ಅಲ್ವಾ? ಇದನ್ನು ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕಾಯಿತು, ಈ ಕ್ರಮಗಳನ್ನು, ಉಪಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಇದನ್ನು ಯಾವುದನ್ನು ಮಾಡಿಲ್ಲ.
ಅಂಬೇಡ್ಕರ್ ನೀಡಿರುವಂಥ ಒಂದು ಈ ಸಂವಿಧಾನ ಏನಿದೆ, ಈ ಸಂವಿಧಾನ ಬಡವರ ಪರವಾಗಿ ಇದ್ದಿದ್ದು ಹೇಗೆ, ಸಮಾನತೆಯ ಪರವಾಗಿ ಇದ್ದಿದ್ದು ಹೇಗೆ, ಯಾಕೆ ಇದು ವಿಶ್ವದಲ್ಲೇ ಅತ್ಯುತ್ತಮ ಸಂವಿಧಾನ, ಈ ಸಂವಿಧಾನದ ಬಗ್ಗೆ ಒಳಗಡೆ ಸಂಘ ಪರಿವಾರದವ್ರಿಗೆ ಯಾಕೆ ಸಿಟ್ಟಿದೆ, BJPಯವರು ಕೆಲವು ಸಣ್ಣ ಪುಟ್ಟ ನಾಯಕರು ರಸ್ತೆಗಳಲ್ಲಿ ನಾವು ಸಂವಿಧಾನ ಬದಲಿಸ್ತೀವಿ ಅಂತ ಹೇಳ್ತಿರೋದು ಯಾಕೆ, ಸಂವಿಧಾನ ಬದಲಾದರೆ ಏನಾಗುತ್ತೆ, ಸೆಕ್ಯುಲರಿಸಮ್ ಹೋದರೆ ಏನಾಗುತ್ತೆ, ಹಿಂದುತ್ವ ಬಂದರೆ ಏನಾಗುತ್ತೆ, ಈ ದೇಶದ ಬಹುತ್ವ ನಾಶ ಆದರೆ ಏನಾಗುತ್ತೆ, ಇದನ್ನೆಲ್ಲ ಜನರಿಗೆ ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕಾಗಿತ್ತು. ದುರಾದೃಷ್ಟ ಕಾಂಗ್ರೆಸ್ ಆ ಕೆಲಸವನ್ನು ಮಾಡ್ತಾರೆ, ಆ ಕಾಂಗ್ರೆಸ್ಸಿಗೆ ಜ್ಞಾನೋದಯವೇ ಆಗಿಲ್ಲ. ಹಾಗಿದ್ದರೆ ಮುಂದೇನು ಅನ್ನುವ ಒಂದು ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಬರುತ್ತೆ. ಮುಂದೇನಪ್ಪ ಹಾಗಿದ್ರೆ ಈ ದೇಶದ ಗತಿ ಏನು ಅನ್ನುವುದು ಒಂದು, ಈ ದೇಶ ಎತ್ತ ಸಾಗ್ತಾ ಇದೆ ಅನ್ನೋದು ಒಂದು, ಅದ್ರ ಜೊತೆಗೆ ಇದರ ಕೌಂಟ್ರ್ ಮಾಡೋದು ಹೇಗೆ ಅನ್ನೋದು. ಸೊ ಇದು ಬಹಳ ಮುಖ್ಯವಾದ್ದು ನನಗೆ ಅನಿಸುತ್ತೆ. ಅದಕ್ಕೆ ಮೊದಲು ಅಂದರೆ ಕಾಂಗ್ರೆಸ್ ಸಂಪೂರ್ಣ ಬದಲಾಗಬೇಕು, ಕಾಂಗ್ರೆಸ್ ನಾಯಕತ್ವ ಬದಲಾಗಬೇಕು. ಯಾಕೆಂದರೆ ನೆಹರು ಕುಟುಂಬ ದೂರ ಆದರೆ ಮಾತ್ರ ಕಾಂಗ್ರೆಸ್ಸಿಗೆ ಫೈಟ್ ಮಾಡುವ ಶಕ್ತಿ ಬರುತ್ತೆ. ಅದಿಲ್ಲದಿದ್ದರೆ ಈಗಾಗಲೇ ಅವರೇನು ಡಿಮಾಲಿಷ್ ಮಾಡಿಬಿಟ್ಟಿದ್ದಾರೆ, ಬುಲ್ಡೋಜರ್ ಹಾಕ್ಬಿಟ್ಟಿದ್ದಾರೆ. ಸೊ ಮತ್ತೆ ಕಟ್ಟುವುದು ಕಷ್ಟ. ಈ ಬಗ್ಗೆ ಕಾಂಗ್ರೆಸ್ನಲ್ಲಿ ಗಂಭೀರವಾದ ಚರ್ಚೆ ನಡೀಬೇಕು. ಹಾಗೆ ಕಾಂಗ್ರೆಸ್ ಪಕ್ಷವನ್ನು ಜನರ ನಡುವಿನ ಪಕ್ಷವನ್ನಾಗಿ ಅದನ್ನು ಬದಲಿಸಬೇಕು, ಜನರ ಪಕ್ಷ ಆಗಬೇಕು. ಅದಾಗಬೇಕು ಅಂದರೆ ಗ್ರಾಸ್ ರೂಟ್ ಲೆವೆಲಿಂದ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ಕಾಂಗ್ರೆಸ್ ಸ್ವಾತಂತ್ರ್ಯ ಬಂದ ಮೇಲೆ ಏನೇನು ಮಾಡ್ತು ಅನ್ನೋದನ್ನು ತಿಳಿಸ್ಬೇಕು. ಈ ದೇಶ ಇವತ್ತು ಈ ಸ್ಥಿತಿಗೆ ಬಂದಿದ್ದರೆ, ದೇಶ ವಿಶ್ವದಲ್ಲೇ ಆರ್ಥಿಕವಾಗಿ ಪೈಪೋಟಿ ಇಡುವಂಥ ಸ್ಥಿತಿಗೆ ಬಂದಿದ್ದರೆ, ಸೈನ್ಯ ಇಷ್ಟು ಪ್ರಬಲವಾಗಿದ್ದರೆ, ಅದಕ್ಕೆಲ್ಲ ಕಾಂಗ್ರೆಸ್ ಮೂಲ ಹೇಗೆ ಕಾರಣ ಮಾಡೋದು ಅನ್ನೋ ತಿಳಿಸೋ ಕೆಲಸ ಮಾಡಬೇಕು. ಅದನ್ನು ಒಂದು ಕ್ಯಾಂಪೇನಾಗಿ, ಆಂದೋಲನವಾಗಿ ಮಾಡಬೇಕು. ಇನ್ನು ಈ ಗಾಂಧಿಗಳು ನಾನು ಹೇಳಿದೆ, ಈ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಔಟ್ಡೇಟೆಡ್ ನಾವು. ಅವರಿಂದ ಯಾವ ಪ್ರಯೋಜನವೂ ಕಾಂಗ್ರೆಸ್ಗೂ ಆಗಲ್ಲ, ದೇಶಕ್ಕೂ ಆಗಲ್ಲ. They should step down, they will have to come out. ಅದಿಲ್ಲದಿದ್ದರೆ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ. ಇನ್ನು ಯುವಕರಿಗೆ ಮಾನ್ಯತೆ ಕೊಡುವಂಥದ್ದು ಹೊಸ ಆಲೋಚನೆ, ಇದು ಹೊಸ ಆಲೋಚನೆ ಹರಿದು ಬರಬೇಕು. How to counter it. BJP ಅನ್ನುವುದು ಏನಿದೆ ಅದು ಹೊಸಬರು ಆ ಬಗ್ಗೆ ಆಲೋಚನೆ ಮಾಡಬಲ್ಲರು, ಥಿಂಕ್ ಮಾಡಬಲ್ಲರು. ಅದಕ್ಕೆ ಬೇಕಾದ ವಾತಾವರಣವನ್ನು ಸೃಷ್ಟಿಸಬೇಕು. ಇಲ್ಲದಿದ್ದರೆ ಈ ಪಕ್ಷಕ್ಕೆ ಉಳಿಗಾಲ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಉಳಿಗಾಲ ಇಲ್ಲ ಅಂದರೆ ಈ ದೇಶ ಸಂಪೂರ್ಣವಾಗಿ ಸರ್ವಾಧಿಕಾರಿಗಳ ಹಿಡಿತಕ್ಕೆ ಸಿಲುಕತ್ತೆ. ಅದರಿಂದಾಗಿ ಹಿಂದೂ ರಾಷ್ಟ್ರವನ್ನು ಮಾಡಬೇಕು ಅಂತ ಹೊರಟಿದ್ದಾರಲ್ಲ, ಅವರು ಇನ್ನೊಂದು ಹೆಜ್ಜೆ ಮುಂದಿಡ್ತಾರೆ. ಇದಾದ ಮೇಲೆ ಅಂಬೇಡ್ಕರ್ ಅವರ ಈ ಸಂವಿಧಾನವನ್ನು ಬದಲಿಸೋದಕ್ಕೂ ಹೋಗ್ಬೋದು. ಮನುಸ್ಮೃತಿಯೇ ಈ ದೇಶದ ಸಂವಿಧಾನವನ್ನಾಗಿ ಮಾಡುವ ಯತ್ನ ಮುಂದುವರಿಬಹುದು. ಇದಕ್ಕೆ ತಡಿಬೇಕು ಅಂದರೆ ಕಾಂಗ್ರೆಸ್ ಸೈದ್ಧಾಂತಿಕ ಬದ್ಧತೆಯೊಂದಿಗೆ ಹೋರಾಟ ನಡೆಸಬೇಕು. ಇಲ್ಲದಿದ್ದರೆ ಅವರ ಸ್ಥಾನ ಕಸದ ಬುಟ್ಟಿಗೆ ಹೋಗುತ್ತೆ. ಆವಾಗ ಇತಿಹಾಸ ಎಂದೂ ಅವರನ್ನು ಕ್ಷಮಿಸುವುದಿಲ್ಲ ಕಾಂಗ್ರೆಸ್ನ ಈಗಿನ ನಾಯಕತ್ವವನ್ನು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.